Hello, welcome back to my YouTube channel. So ಇವತ್ತು ನಾನು ಕುಷ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ವೆಜ್ ಕುಷ್ಕ. ಸೊ ಅದಕ್ಕೆ ನಾನು ಯಾವ ಥರ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೇನೆ ಅಂತ ಫಸ್ಟ್ ನಾವು ನೋಡೋಣ. ಫಸ್ಟ್ಲಿ ನಾನಿಲ್ಲಿ ಹಾಫ್ ಏನು ಶುಂಠಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಹತ್ತು ಚಿಕ್ಕ ಚಿಕ್ಕದಿರೋ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು two medium size of tomatoes ತೊಗೊಂಡಿದ್ದೀನಿ ನಾನು. ಮತ್ತು ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಬೆಳ್ಳುಳ್ಳಿ, ಒಂದು ದೊಡ್ಡ ಬೆಳ್ಳುಳ್ಳಿ ಇರುತ್ತಲ್ಲ, ಸೊ ಫುಲ್ ಬೆಳ್ಳುಳ್ಳಿನ ಈ ಥರ ಬೆಳ್ಳುಳ್ಳಿನ ನಾನು ಪೂರ ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಆ್ಯಂಡ್ ಎಸ್ ಒಂದು ಅರ್ಧ ಆಗುವಷ್ಟು ಏನು ಕಾಯಿ ತುರಿ, ಕಾಯಿ ತುರಿನೇ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದು ಇದಕ್ಕೆ ಪುದೀನ ಸೊಪ್ಪು ಸ್ವಲ್ಪ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಬೇಕು. ಎಸ್, ಸೊ ಪ್ರೊಸೆಸನ್ನು ಯಾವ ಥರ ಇದೆ ಅಂತ ನೋಡೋಣ. ನಾನು ಫುಲ್ ವೀಡಿಯೋ ಹಾಕ್ತೀನಿ. Yes, let's get into the video guys. ಅದೇ ಪುದೀನ ಸೊಪ್ಪು ಸ್ವಲ್ಪ ಬೇಕಾಗುತ್ತೆ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬೇಕಾಗುತ್ತೆ. ಆ್ಯಂಡ್ ನಾನಿಲ್ಲಿ ಒಂದು ನಾಲ್ಕು ಗೋಡಂಬಿ ತೊಗೊಂಡಿದ್ದೀನಿ ಅಷ್ಟೇ, ಒಂದು ಟೆನ್ ರುಪೀಸ್ ಸಿಗುತ್ತಲ್ಲ ಅಷ್ಟು ಸಾಕು. ಸೊ ಇಷ್ಟು ಗೈಸ್, ಸ್ಟಾರ್ಟಿಂಗ್ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಫೋರ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೋಬೇಕು. ಆಯಿಲ್ ಬಿಸಿ ಆದ ನಂತರ ನಾವೇನು ಹೆಚ್ಚಿ ಇಟ್ಕೊಂಡಿದ್ದೀವಿ ಅದನ್ನು ಒನ್ ಬೈ ಒನ್ ನಾನೀಗ ಹಾಕ್ತೀನಿ ನೋಡಿ. ಸ್ಟಾರ್ಟಿಂಗ್ ಬಂದು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಬೆಳ್ಳುಳ್ಳಿನ ಚೆನ್ನಾಗಿ ಹುರಿಬೇಕು. ಬೆಳ್ಳುಳ್ಳಿ ಕೆಂಪಗಾಗೋ ತನಕ ಹುರಿದ್ಬಿಟ್ಟು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಅದು ಸ್ಮೆಲ್ ಬರ್ತಾ ಇದೆ ಅಂದರೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಸೊ ನೀವೊಂದ್ಸಲ ಟ್ರೈ ಮಾಡಿ ಯಾವ ಥರ ಆಗುತ್ತೆ ಅಂತ ನೋಡಿ. ನಾನು ಟ್ರೈ ಮಾಡಿದ್ದೀನಿ, ನನಗೆ ತುಂಬ ಚೆನ್ನಾಗಿ ಬಂದಿದೆ ಇದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದು ಆನಿಯನ್, ಕಟ್ ಮಾಡ್ಕೊಂಡಿರುವಂಥ ಆನಿಯನ್ನ ಹಾಕಿ. ಆನಿಯನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ನಿಮ್ಗೆ ಗೊತ್ತಿದೆಯಲ್ಲ, ಆನಿಯನ್ ಯಾವುದಕ್ಕೂ ಯೂಸ್ ಮಾಡಬೇಕಾದ್ರೂ ಅದು ತುಂಬ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಅದರಲ್ಲೊಂದು ಫ್ರೇಗ್ರೆನ್ಸ್ ಆಗಲಿ ಒಂದು ಟೇಸ್ಟ್ ಆಗಲಿ ಬರೋದು. ಹಸಿ ಹಸಿ ಇದ್ದರೆ ಯಾವುದ್ರಲ್ಲೂ ಟೇಸ್ಟ್ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಸೊ ಚೆನ್ನಾಗಿ ಇದನ್ನು ಹುರಿಬೇಕು.
ಎಷ್ಟು ರುಚಿಯಾಗಿ ಬರುತ್ತೆ ಅಂದರೆ ಕುಷ್ಕ, ನೀವೇ ಟ್ರೈ ಮಾಡಿ ನೋಡಿ, ಅಷ್ಟು ರುಚಿಯಾಗಿ ಬರುತ್ತೆ. ನಾನು ಕೂಡ ಬೇರೆಯವ್ರ ಹತ್ರ ನೋಡಿ ಕಲ್ತ್ಕೊಂಡಿದ್ದಿದ್ದು. ಎಸ್, ನಿಮಗೆ ಇನ್ನೂ ಫ್ರೈ ಆಗಬೇಕು ಅಂತಾದರೆ ಇವಾಗಲೇ ನೀವು ಬೇಕಿದ್ದರೆ ಸಾಲ್ಟ್ ಕೂಡ ಹಾಕೋಬೋದು. ನಾನು ಸಾಲ್ಟ್ ಹಾಕ್ಕೊಂಡಿಲ್ಲ. ಎಸ್, ಇವಾಗ ಎರಡು ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು. ಆ್ಯಂಡ್ ನಾನು ಇದರಲ್ಲಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ, because ಖಾರ ಬರಲಿ ಅಂತ. ಡೆಫಿನೆಟ್ಲಿ ಕುಷ್ಕ ಖಾರ ಇದ್ರೇ ಚೆನ್ನಾಗಿರುತ್ತಲ್ವ, ಸೊ ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಎಸ್, ಇದೂ ಅಷ್ಟೇ ಫ್ರೈ ಮಾಡಿ ಮಾಡಿ ಅದು ಫ್ರೇಗ್ರೆನ್ಸ್ ಬರೋ ತನಕ ನೀವು ಫ್ರೈ ಮಾಡ್ತಾನೆ ಇರಬೇಕು. ಇವಾಗ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊನೂ ಅಷ್ಟೇ ತುಂಬ ಸಾಫ್ಟ್ ಆಗೋ ತನಕ ನೀವು ಅದನ್ನು ಫ್ರೈ ಮಾಡಬೇಕು, ಯಾಕಂದರೆ ಇದನ್ನೆಲ್ಲ ನಾವು ಗ್ರೈಂಡ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ಸೊ ಇದು ಆದಷ್ಟು ಫ್ರೈ ಆಗೋ ತನಕ ಹುರಿತಾನೆ ಇರಬೇಕು. ಆ್ಯಂಡ್ ಇದು ತುಂಬ ಸಾಫ್ಟ್ ಆಗೋ ತನಕ ನೀವು ಇದನ್ನು ಹುರಿಬೇಕಾಗುತ್ತೆ. ಸೊ ಇವಾಗ ನಾನು ಕಟ್ ಮಾಡ್ಕೊಂಡಿಟ್ಟಿರುವಂಥ ಒಂದು ಸ್ವಲ್ಪ ಅರ್ಧ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ ಇದಕ್ಕೆ. ಆ್ಯಂಡ್ ಶುಂಠಿ ಕಟ್ ಮಾಡ್ಕೊಂಡಿರೋ ಶುಂಠಿ ಅರ್ಧ ಹಾಕ್ತಾಯಿದ್ದೀನಿ. ಸೊ ಇದು ಅಷ್ಟೇ ತುಂಬ ಅದರ ಹಸಿ ವಾಸನೆ ಹೋಗೋ ತನಕ ನೀವು ಅದನ್ನು ಫ್ರೈ ಮಾಡ್ತಾನೆ ಇರಬೇಕು. ಫ್ರೈ ಮಾಡಿ ಮಾಡಿ ಅದು ಫ್ಲೇವರ್ ಬರೋ ತನಕ ನೀವು ಫ್ರೈ ಮಾಡ್ತಾನೆ ಇರಬೇಕು. ಸೊ ಇವಾಗ ನಾನು ಇದಕ್ಕೆ ಒಂದು ಅರ್ಧ ಕಾಯಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ಇಷ್ಟು ನಾವು ಫ್ರೈ ಮಾಡಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಆ ಪೇಸ್ಟಿಂದನೇ ಬರೋವಂಥ ಒಂದು ಟೇಸ್ಟ್ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು. ಸೊ ಇದು ತುಂಬ ಫ್ರೈ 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 ಆಗಬೇಕು. ಅಷ್ಟರ ತನಕ ನೀವು ಇದನ್ನು ಚೆನ್ನಾಗಿ ಹುರಿಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಹುರಿದಿದ್ದೀನಿ ಅಂತ. ಸೊ ಇದೇ ಥರ ಇದು ತುಂಬ ಅಂದರೆ ತುಂಬ ಫ್ಲೇವರ್ ಬರುವಂಥ ಒಂದು ಕುಷ್ಕ ಮಸಾಲ ಪ್ರಿಪೇರ್ ಮಾಡೋದು. ಸೊ ನೀವು ಈ ಥರ ಹುರಿದ್ರೇ ಇದಕ್ಕೊಂದು ಟೇಸ್ಟ್ ಬರೋದು. ತಳ ಹಿಡಿಯದಂಗೆ ನೀವು ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ಮಾಡಿ ಆಗಿದೆ, ರೆಡಿಯಾಗಿದೆ. ಇನ್ನು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಎಸ್, ಇವಾಗ ಫಿನಿಶ್ ಆಯ್ತಿದು. ಇನ್ನು ಪೇಸ್ಟಿಗೆ ರೆಡಿ ಆಯ್ತಿದು. ಸೊ ನೆಕ್ಸ್ಟ್ ಬಂದು ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕಿಬಿಟ್ಟು ನೋಡಿ, ಈಗ ಹಾಕ್ಕೊಂಡಿದ್ದೀನಿ ನಾನು. ಈಗ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ.
ಇದು ತುಂಬ ಪೇಸ್ಟ್ ಥರ ಆಗಬೇಕು, ತರಿ ತರಿ ಉಳಿಬಾರ್ದು. ಸೊ ತುಂಬ ಪೇಸ್ಟ್, ನಿಮ್ಗೆ ಗೊತ್ತಲ್ಲ ಯಾವ ಥರ ಪೇಸ್ಟ್ ಮಾಡಬೇಕು ಅಂತ. ನೀರು ಕಮ್ಮಿ ಆದರೆ ನೀರು ಹಾಕ್ಕೊಳ್ಳಿ. ನೋಡಿ, ಇವಾಗ ಪೇಸ್ಟ್ ರೆಡಿಯಾಗಿದೆ. ಸೊ ಈ ಪೇಸ್ಟನ್ನು ನಾವು ಇನ್ನು ಇನ್ನೂ ಪ್ರೊಸೀಜರ್ ಇದೆ, ನಾನು ಹೇಳ್ತೀನಿ ಯಾವ ಥರ ಅಂತ. ಒಂದು ಕುಕ್ಕರ್ ಇಟ್ಕೊಳ್ಳಿ. ಕುಕ್ಕರ್ಗೆ ಒಂದು ಫೋರ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಚಕ್ಕ, ಲವಂಗ ಅದೇನಿದೆ, ಸೊ ನಿಮ್ಮ ಮನೇಲಿ ಏನು ಐಟಮ್ಸ್ ಇದೆ, ಬೇ ಲೀಫ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಸೀರಿಯಸ್ಲಿ ಗೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚಕ್ಕೆ ಎರಡು ತೊಗೊಂಡಿದ್ದೀನಿ, ಲವಂಗ ಒಂದು ಮೂರು ನಾಲ್ಕು, ಒಂದು ಚಕ್ರ ಮೊಗ್ಗು ಬರುತ್ತಲ್ಲ ಮರಾಠಿ ಮೊಗ್ಗು, ಅದು ಹಾಕೋತಾ ಇದ್ದೀನಿ. ಬೇ ಲೀಫ್ ನಾನು ಕಟ್ ಮಾಡ್ಕೋತಾ ಇದ್ದೀನಿ, ಫುಲ್ ಹಾಕೋತಾ ಇಲ್ಲ. ಇದಾದ ನಂತರ ಇವಾಗ ನಾನು ಇದಕ್ಕೆ ಫ್ರೈ ಮಾಡಿಕೊಂಡು ಆಮೇಲೆ ಇವಾಗ ಗೋಡಂಬಿ ಹಿಡ್ಕೊಂಡಿದ್ದೀನಿ, ಗೋಡಂಬಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ, ಉಳಿದಿರೋದು. ಸೊ ಖಾರ ಚೆನ್ನಾಗಿ ಬರುತ್ತೆ ಅಂತ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಾ ಇದ್ದೀನಿ. ಇದೂ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿನೂ. ಸೊ ನಾನು ಲಾಸ್ಟ್ ಫಸ್ಟ್ ಹೇಳ್ದಂಗೆ ನಾನು ಈರುಳ್ಳಿ ನಿಮಗೆ ಎಷ್ಟು ನೀವು ಚೆನ್ನಾಗಿ ಫ್ರೈ ಮಾಡ್ತೀರೋ ನಿಮ್ಗೆ ಅಷ್ಟು ಚೆನ್ನಾಗಿ ಏನು ಕುಷ್ಕ ಬರುತ್ತೆ. ನಾವು ಯಾವ ರೆಸಿಪಿಗೂ ಅಷ್ಟೇ, ಬಿರಿಯಾನಿಗಾಗಲಿ ಯಾವುದಕ್ಕೂ ಅಷ್ಟೇ, ನೀವು ಯಾವ ಥರ ಮಸಾಲ ಹುರಿತೀರಾ, ಮಸಾಲ ಪ್ರಿಪೇರ್ ಮಾಡ್ತೀರಾ ಅದರ ಮೇಲೇ ಡಿಪೆಂಡ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ಆಗ್ತಾ ಬಂದಿದೆ ಇವಾಗ. ಸೊ ಇದಕ್ಕೆ ನಾನಿವಾಗ ಅರ್ಧ ಟೀ ಸ್ಪೂನಷ್ಟು ಅರಶಿನ ಪೌಡ್ರ್ ಹಾಕ್ತಾಯಿದ್ದೀನಿ.
ಆ್ಯಂಡ್ ಟೂ ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು. ಆ್ಯಂಡ್ ಎಸ್, ಧನಿಯಾ ಕೂಡ ಹಾಕೋತಾ ಇದ್ದೀನಿ ನಾನು ಒಂದು ಟೂ ಸ್ಪೂನ್ ಆಗುವಷ್ಟು. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಗೈಸ್. ತಳ ಹಿಡಿಯೋದಂಗೆ ನೀವು ಅದನ್ನು ಫ್ರೈ ಮಾಡಿದ್ರೆ, ತಳ ಹಿಡಿದ್ರೆ ಟೇಸ್ಟೇ ಹೊರಟೋಗ್ಬಿಡುತ್ತೆ, ತಳ ಹಿಡಿಯೋಕ್ಕಂತೂ ಬಿಡಬೇಡಿ. ಸೊ ಇವಾಗ ನಾನು ಇದಕ್ಕೆ ಪುದೀನ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಪುದೀನ ಹಾಕ್ತಾಯಿದ್ದೀನಿ. ಪುದೀನನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಅದರ ಹಸಿ ವಾಸನೆ ಎಲ್ಲ ಹೋಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ಇದನ್ನು. ಸೊ ಇದು ಇವಾಗ ರೆಡಿಯಾಗಿದೆ. ಆ್ಯಂಡ್ ಮಸಾಲ ಕೂಡ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇದು ಕುದಿ ಬರಬೇಕು. ಸೊ ಇದು ಕುದಿ ಬರಬೇಕಾದ್ರೆ ನೀವು ದಪ್ಪ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಿಮ್ಮ ನೀವು ಎಷ್ಟು ಅಕ್ಕಿ ತೊಗೋತೀರೋ ಅದರ ಅಳತೆಗೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅಕ್ಕಿ ತೊಗೊಂಡಿದ್ದೀನಿ. ಆ್ಯಂಡ್ ಮಸಾಲೆ ಕೂಡ ಒಂದು ಲೋಟದಷ್ಟು ಇರೋದ್ರಿಂದ ನಾನು ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ಒಂದು ಲೋಟ ಅಕ್ಕಿಗೆ ಎರಡು ಲಿಟ್ ಎರಡು ಲೋಟ ನೀರು ಹಾಕ್ಕೋಬೇಕು. ಬಟ್ ನಾನಿಲ್ಲಿ ಮಸಾಲೆ ಒಂದು ಲೋಟ ಹೆಚ್ಚಾಗಿದೆ, ಸೊ ಅದಕ್ಕೋಸ್ಕರ ಮಸಾಲೆದು ನೀರು ನೋಡಿಕೊಂಡು ನಾನು ನೀರು ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಯಾವ ಥರ ನೀರು ಬೇಕು ಆ್ಯಂಡ್ ನೀವು ಯಾವ ಥರ ಅಕ್ಕಿ ಯೂಸ್ ಮಾಡ್ತಾಯಿದ್ರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ನೋಡ್ಕೊಂಡು ಹಾಕಿ. ಅಕ್ಕಿಗೆ ನೀರು ಹಾಕೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೇಕು, ಉಪ್ಪು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಗೊತ್ತಿದೆ, ಉಪ್ಪು ಹಾಕ್ಕೋಬೇಕು. ಸೊ ಖಾರ ನಾನಿಲ್ಲಿ ಸ್ವಲ್ಪ ಹಾಕೋತಾ ಇದ್ದೀನಿ, ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಖಾರ ಬರಲಿ ಅಂತಲೇ. ಸೊ ನೀವು ಕುದಿ ಬಂದಾದಮೇಲೆ ನೀವು ನೋಡ್ಕೋಬೇಕಾಗುತ್ತೆ ಏನು ಕಮ್ಮಿ ಆಗಿದೆ ಏನು ಜಾಸ್ತಿ ಆಗಿದೆ ನೋಡಿಕೊಂಡು ಎಲ್ಲ ಕರೆಕ್ಟ್ ಮಾಡ್ಕೊಂಡು ಆಮೇಲೆ ನೀವು ಅಕ್ಕಿ ಹಾಕಬೇಕು. ಇಲ್ಲಿ ನನಗೆ ಉಪ್ಪು ಹಾಕ್ತಾಯಿದ್ದೀನಿ, ನೋಡಿಕೊಂಡು ಉಪ್ಪು ಹಾಕಿ ಗೈಸ್, because ಉಪ್ಪು ಜಾಸ್ತಿ ಆದ್ರೂ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ, ಕೆಟ್ಟೋಗುತ್ತೆ ಅಡುಗೆನೇ. ಎಸ್, ನಾನು ಇವಾಗ ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಅದು ಕುದಿ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವೇ. ಸೊ ಇದು ಕಂಪ್ಲೀಟ್ ಕುದಿ ಬಂದ ಮೇಲೆ ನೀವು ಅಕ್ಕಿ ಹಾಕೋಬೇಕು.
ನೋಡಿ, ಕುದಿ ಬರ್ತಾ ಇದೆ. ಇವಾಗಷ್ಟೇ ಸ್ಟಾರ್ಟ್ ಆಗಿದೆ ಕುದಿ ಬರೋದಕ್ಕೆ. ಒಂದು ಸಲ ನಾನು ಕ ಇದು ಹಾಕೋತಾ ಇದ್ದೀನಿ. ಸೌಟ್ ಹಾಕ್ಕೊಂಡು ಒಂದು ಸಲ ತಿರುಗಿಸಿ ಆದಮೇಲೆ ಒಂದು ಸಲ ನೀವು ಕುದಿ ಬಂದಾದಮೇಲೆ ಒಂದು ಸಲ ನೋಡ್ಕೊಳ್ಳಿ ಟೇಸ್ಟು ಏನಾದರೂ ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ ನೋಡಿಕೊಂಡು ಕರೆಕ್ಟಾಗಿದ್ದರೆ ಅಕ್ಕಿ ಹಾಕ್ಕೋಬೋದು. ನಾನಿಲ್ಲಿ ಮೂರೇ ವಿಷಿಲ್ ಇದು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಮೂರು ವಿಷಿಲ್ ಹಾಕ್ತಾಯಿದ್ದೀನಿ. ಜಾಸ್ತಿ ವಿಷಿಲ್ ಆದ್ರೂ ಅನ್ನ ತುಂಬ ಬೆಂದು ಗೊತ್ತಲ್ಲವೇ ಯಾವ ಥರ ಆಗುತ್ತೆ ಅಂತ, ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ. ಸೊ ನಾನು ಉಪ್ಪು ಕಮ್ಮಿ ಆಗಿತ್ತು, ಸೊ ನಾನಿಲ್ಲಿ ಉಪ್ಪು ಹಾಕೋತಾ ಇದ್ದೀನಿ ಎಕ್ಸ್ಟ್ರಾ. ಎಸ್, ಇವಾಗ ನಾನು ಇದಕ್ಕೆ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಕುದಿ ಬಂತು. ಸೊ ಅಕ್ಕಿ ಹಾಕೋತಾ ಇದ್ದೀನಿ, ಒಂದು ಲೋಟ ಅಕ್ಕಿ. ಅಕ್ಕಿ ಹಾಕಿದ ನಂತರ ಒಂದು ಸಲ ಸೌಟ್ ಹಾಕಿಬಿಟ್ಟು ಕ್ಲೀನಾಗಿ ಅದು ಗಂಟು ಕಟ್ಟದಿರೋ ಥರ ಒಂದು ಸಲ ನೋಡ್ಕೊಳ್ಳಿ. ಇವಾಗ ನಾವು ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಒಂದು ತ್ರೀ ವಿಷಲ್ ಬರೋ ತನಕ ವೆಯ್ಟ್ ಮಾಡಬೇಕು ಗೈಸ್. ಸೊ ತ್ರೀ ವಿಷಲ್ ಆದಮೇಲೆ ಸ್ವಲ್ಪ ಟೈಮ್ ಬಿಟ್ಟು ನೀವು ಅದನ್ನು ಓಪನ್ ಮಾಡಬೇಕು. ಸ್ವಲ್ಪ ಹೊತ್ತು ಓಪನ್ ಮಾಡಿ ಇಡಬೇಕು. ಅದಾದ ನಂತರ ಅದು ಡ್ರೈನೆಸ್ ಬರುತ್ತೆ ಅದಕ್ಕೆ. ಎಸ್, ವಿಷಲ್ ಬರೋ ತನಕ ವೆಯ್ಟ್ ಮಾಡಬೇಕು. ನೋಡಿ, ಇವಾಗ ವಿಷಲ್ ಬರೋದಕ್ಕಾಗಿದೆ. ತ್ರೀ ವಿಷಲ್ ಸಾಕು ಗೈಸ್ ಇದಕ್ಕೆ. ಸೊ ವಿಷಲ್ ಆಯ್ತು ಇವಾಗ ನೋಡಿ. ಒಂದು ಲಾಸ್ಟ್ ವಿಷಲ್ ಆದರೆ is completed. Kushka is ready to eat. Yes, finally kushka ರೆಡಿಯಾಗಿದೆ. ನೀವೇ ನೋಡ್ತಾ ಇರ್ಬೋದು, ಕಲರು ಚೆನ್ನಾಗಿ ಬಂದಿದೆ, ಟೇಸ್ಟು ಸೂಪರಾಗಿ ಬಂದಿದೆ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ನಾವು ಇದಕ್ಕೆ ಕಬಾಬ್ ಕಾಂಬಿನೇಷನ್ ಇಟ್ಕೊಂಡು ತಿಂದ್ವಿ. And thank you so much my watching my videos. Thank you. Subscribe ಮಾಡ್ಕೊಳ್ಳಿ ಗೈಸ್. Thank you.